ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಜನತಾದಳ ಪಕ್ಷದ ಅಧ್ಯಕ್ಷರು ಹಾಗೂ ಮಲ್ಲೇಶ್ವರಂ ಕೋ ಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಸಿ ಅಶೋಕ್ ಕುಮಾರ್ ಅವರ ಹುಟ್ಟು ಹಬ್ಬವನ್ನು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಜನತಾದಳ ಪಕ್ಷದ ವತಿಯಿಂದ ಮಲ್ಲೇಶ್ವರದ ಎಂಟನೇ ಅಡ್ಡ ರಸ್ತೆಯಲ್ಲಿರುವ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದಲ್ಲಿ ಶ್ರೀ ಸಿ ಅಶೋಕ್ ಕುಮಾರ್ ಅವರ ಹೆಸರಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಹುಟ್ಟು ಹಬ್ಬವನ್ನು ಆಚರಿಸಲಾಯಿತು. ಇದೇ ಸಂದರ್ದಲ್ಲಿ ಪಕ್ಷದ ಕಾರ್ಯಕರ್ತರು, ಬಂಧು ಬಳಗದವರು, ಸ್ನೇಹಿತರು, ಹಿತೈಷಗಳು ಹೂಗುಚ್ಛ ನೀಡಿ ಹುಟ್ಟು ಹಬ್ಬದ ಶುಭ ಕೋರಿದರು.
ಎಲ್ರಿಗೂ thanks ಹೇಳ್ತಾರೆ. ಕುಮಾರಣ್ಣ ಇನ್ನೂ ನೂರಾರು ವರ್ಷ ಚೆನ್ನಾಗಿದ್ದು ಇದೇ ಥರ ಬರ್ತಡೇ ಆಗ್ತಾ ಇರಬೇಕು. ಅವ್ರ ರಾಜಕಾರಣದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕು, ಅವಾಗ ಇನ್ನೂ ಖುಷಿ ಆಗುತ್ತೆ. ದೇವ್ರು ಒಳ್ಳೇದು ಮಾಡಲಿ. ಕುಮಾರಣ್ಣ, ವಿಶ್ ಹ್ಯಾಪಿ ಬರ್ತಡೇ.
ಮತ್ತು ಮಲ್ಲೇಶ್ವರ ಕ್ಷೇತ್ರದ ಜನರಲ್ ಸೆಕ್ರೆಟರಿ ಆದಂಥ ರವಿಯವರು, ಇವರೆಲ್ಲ ಪಕ್ಷಕ್ಕೋಸ್ಕರ ದುಡಿತಾ ಇದ್ದಾರೆ ಹಗಲಿರುಳು. ಮತ್ತು ಸುಮಾರು ಅಧಿಕಾರ ಬಂದಾಗ ಕುಮಾರಸ್ವಾಮಿಯವರು ಈ ಇವರಿಗೆಲ್ಲ ಏನು ಬೇಕಾದರೂ ಕಾರ್ಯಕರ್ತರಿಗೆ ಮಾಡಬೇಕಾಯ್ತು, ಮಾಡಿದೆ. ಮುಂದಕ್ಕಾದ್ರೂ ಅವರು ದೇವೇಗೌಡರು ಇವರು ಅದು senior most in Ashok Kumar ಅವ್ರಿಗೊಂಡ್ಲೆ ಪದವಿ ಕೊಟ್ಟು ಅಸೆಂಬ್ಲಿ ಎಲೆಕ್ಷನ್ ಕೊಡಲಿ, ಎಮ್ ಎಲ್ ಸಿನೇ ಆಗಲಿ ಕೊಡಲಿ, ಅವ್ರು ಹೆಚ್ಚಿನ ರೀತಿಯಲ್ಲಿ ಅಧಿಕಾರ ಸಿಕ್ಕಲಿ ಅಂತ ಎಲ್ಲ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಅವ್ರನ್ನ ಭಗವಂತನಲ್ಲಿ ಕೇಳ್ಕೊತೀವಿ, ಆದಷ್ಟು ಬೇಗ ಸಿಕ್ಕಲಿ ಪಾಪ ಅಂತ. ಇಂಥ ನಿಷ್ಠಾವಂತ ಕಾರ್ಯಕರ್ತರಿಗೆ ಜನತಾದಳದಲ್ಲಿ ಸಿಗೋದೆಲ್ಲ ಕೈ ಬೆರಳು ಎಣಿಸುವಷ್ಟು. ಅಂಥ ಕಾರ್ಯಕರ್ತರಲ್ಲಿ ಯಾವ ಪಾರ್ಟಿಗೂ ಹೋಗದೆ ಒಂದೇ ಪಾರ್ಟಿ ದುಡ್ದಂಥ ಅಶೋಕ್ ಕುಮಾರ್ ಧೀಮಂತ ನಾಯಕರು, ಅವರಿಗೆ ಮುಂದಿನ ಬಾರಿ ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಕೊಡಲಿ ಅಂತ ಕುಮಾರಸ್ವಾಮಿ ಅವರಿಗೆ ಆಗ್ರಹ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಕುಮಾರ್ ಎಚ್ ಅಂತ, ಸುಬ್ರಹ್ಮಣ್ಯ ನಗರ ವಾರ್ಡ್ನ ಜೆ ಡಿ ಎಸ್ನ ಅಧ್ಯಕ್ಷರು. ಈ ದಿನ ಆರು ಆರು ಎರಡು ಸಾವಿರದ ಇಪ್ಪತ್ತೈದು ಏನು ವಿಶೇಷ ಅಂತಂದರೆ, ನಮ್ಮ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಸಿ ಅಶೋಕ್ ಕುಮಾರ್ ಅವರ ಹುಟ್ಟುಹಬ್ಬ. ಹಾಗೆ ಅವ್ರದ್ದು ಮೂರನೇ ತಾರೀಕು ಮೊನ್ನೆ ಅವರು ದಾಂಪತ್ಯ ಜೀವನ ಚೆನ್ನಾಗಿರಲಿ ಅಂತ ಹೇಳಿಸಿ ಆಶಿಸುತ್ತಾ, ಹಾಗೇನೆ ಈಗ ಹುಟ್ಟುಹಬ್ಬದಲ್ಲೂ ಅವ್ರ ದೇವ್ರು ಒಳ್ಳೇದು ಮಾಡಲಿ. ನಾವು ನಂಬಿರುವಂಥ ಎಲ್ಲ ಕಾರ್ಯಕರ್ತರು ಅವರು ಇಲ್ಲಿವರೆಗೂ ಚೆನ್ನಾಗೇ ನೋಡ್ಕೊಂಡಿದ್ದಾರೆ, ಮುಂದೆನೂ ಚೆನ್ನಾಗಿ ನೋಡ್ಕೊಳ್ಳಿ, ಶಕ್ತಿ ಕೊಡಲಿ ಆ ದೇವರಿಗೆ ಅಂತ ತಾಯಿ ಅನ್ನಪೂರ್ಣೇಶ್ವರನ ಸದಾ ಬೇಡ್ಕೊಳ್ತೀನಿ. ಹಾಗೆ ನಮ್ಮ ಜಾತ್ಯತೀತ ಜನತಾದಳದ ಮೆಚ್ಚುಮೆಚ್ಚಿನ ನಾಯಕರಾದಂಥ ಮಾಜಿ ಪ್ರಧಾನಿಗಳು ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವ್ರನ್ನ ಬೇಡ್ಕೊಳ್ಳೋದೇನು ಅಂದರೆ, ಸಿ ಅಶೋಕ್ ಕುಮಾರ್ ಅವ್ರನ್ನ ಎಮ್ ಎಲ್ ಸಿನ ಮಾಡಿ ಏನನ ಮಾಡಿ, ಯಾಕೆಂದರೆ ಇಲ್ಲಿ ಕಾರ್ಯಕರ್ತರು ಗೋಳು ನಿಮ್ಗೆ ಗೊತ್ತಿಲ್ಲ, ಅಶೋಕ್ ಕುಮಾರ್ ಒಬ್ಬರೇ ಎಷ್ಟು ಅಂತ ನೋಡೋಕ್ಕಾಗತ್ತೆ. ದಯಮಾಡಿ ಅವ್ರಿಗೆ ಯಾವ್ದಾನ ಒಂದು ಪದವಿ ಕೊಟ್ಟು ಇಲ್ಲಿರೋ ಕಾರ್ಯಕರ್ತರನ್ನ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರನ ಉಳಿಸ್ಕೋಬೇಕು, ಹಾಗೆ ಬೆಳೆಸ್ಬೇಕು ಅಂತೇಳಿ ನಮ್ಮ ಆ, ಜಾತ್ಯತೀತ ಜನತಾದಳದ ನಮ್ಮ ಅಧ್ಯಕ್ಷರಾದ ಆ, ರಾಜ್ಯಾಧ್ಯಕ್ಷ ಇರ್ಬೋದು, ಮಾಜಿ ಪ್ರಧಾನಿಗಳು ದೇವೇಗೌಡರಿಗೆ ಮತ್ತೊಮ್ಮೆ ಮಗದೊಮ್ಮೆ ಬೇಡ್ಕೊಳ್ತೀವಿ ಅಂತ ಎಲ್ಲ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಪರವಾಗಿ ಕೇಳ್ಕೊಳ್ತೀವಿ.
ಆ ಮುಂದಿನ ಒಳ್ಳೆ ಆರೋಗ್ಯ ಕೊಟ್ಟು, ಐಶ್ವರ್ಯ, ಅಧಿಕಾರ ಕೊಟ್ಟು ಅವ್ರನ್ನ ದೇವ್ರು ಕಾಪಾಡಲಿ ಸರ್.